ಎಲ್ಲರೂ ಏನು ಸಮಸ್ಯೆ ಅವರು ಒಂದು ಹನ್ನೊಂದು ಸರ್ ಬೇಗ ಕೊಡ್ಬೇಕಾ ನಮ್ಮ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್ ಸಾ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬರ್ತಿಲ್ಲೇ ಮಾಡಲಿಕ್ಕೆ ಮೀಟಿಂಗ್ ಇದೆಯಲ್ಲ ಆ ಥರ ಅವ್ರು ನಿಶಯಂತ ಹೋದ್ರೆ ನಮ್ಮ ಮತ್ತದಲ್ಲಿ ಏನಿಲ್ಲ ಸಾಕಷ್ಟು ಸಚಿವರು ಸ್ಪಂದಿಸ್ತಾ ಇಲ್ಲ ನಮಗೆ ಅಂತ ಹಿರಿಯ ಶಾಸಕರಲ್ಲಿ ಅಸಮಾಧಾನ ಅವ್ರು ಅಲ್ಲೇ ಹೇಳಬೇಕು ಯಾರು ಅಂತ ಅದನ್ನು ಪರಿಹಾರ ಅಲ್ಲೇ ಮಾಡಬೇಕು ಯಾರು ಯಾರವರು ಸ್ಪಂದನೆ ಮಾಡೋದಾ ಅವ್ರ ಬಂದು ಹೇಳ್ಬೇಕು ಅವ್ರ ಅವ್ರ ಜೊತೆಗೆ ಕೃತಜ್ಞತೆ ಮಾಡಿ ಸರಿ ಮಾಡಿ ಆ ಕ್ರಾಂತಿ ಕ್ರಾಂತಿಗೆ ಇಲ್ಲಿ ಜನರ ಸಮಸ್ಯೆ ಇದೆ ಶಾಸಕರು ಸಮಸ್ಯೆ ಇದೆ ನೀವು ಹೇಳ್ತಿರಲ್ಲ

ರಿಕ್ರೂಟ್ಮೆಂಟ್ ಸಮಸ್ಯೆ ಇದೆ ಚರ್ಚೆ ಮಾಡ್ಲಿಕ್ಕೆ ಕರೆದೀವಿ ಮಾತಾಡ್ತೀವಿ